RV Deshpande CM ಸ್ಥಾನದ ಆಕಾಂಕ್ಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಎನ್ಎಚ್ ಕೋನರೆಡ್ಡಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈಗ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಇದ್ದಾರೆ. 136 ಜನರು ಬೆಂಬಲವನ್ನ ಕೊಟ್ಟಿದ್ದೇವೆ, ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಯುತ್ತಾರೆ ಅಂತ ದೇಶಪಾಂಡೆ ಹೇಳಿಕೆಗೆ ಹುಬ್ಬಳ್ಳಿಯಲ್ಲಿ ಶಾಸಕ ಕೋನರೆಡ್ಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಕೊಡಬಾರ್ದು ಅಂತೀರ ದೇಶಪಾಂಡೆ ಸಾಹೇಬರು ಹಿರಿಯರು, ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ. ನಿನ್ನೆ ಕೆಲವು ಮಂದಿ ಲೀಡರ್ಸು ಅಧ್ಯಕ್ಷರು ಎಲ್ಲಾರ ನಾವು ಯಾರಿಗೂ ಹೇಳಿಕೆ ಕೊಡಬಾರ್ದು ಅಂತೀರ. ಆ ವಿಷಯದ ಬಗ್ಗೆ ನಾವು ಯಾರಿಗೂ ಹೇಳಿಕೆ ಕೊಡಲ್ಲ. ಈಗ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರಿಗೆ ಒಂದು 136 ಜನ ಬೆಂಬಲ ಕೊಟ್ಟಿವಿ, ಈಗ ಅವರ ಮುಖ್ಯಮಂತ್ರಿಗಳಾಗಿ ಮುಂದುವರಿಯುತ್ತಾರೆ. ದೇಶಪಾಂಡೆ ಸಾಹೇಬರು ಹಿರಿಯರು, ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ. ನಿನ್ನೆ ಕೆಲವು ಮಂದಿ ಲೀಡರ್ಸು ಅಧ್ಯಕ್ಷರು ಎಲ್ಲಾರ ನಾವು ಯಾರಿಗೂ ಹೇಳಿಕೆ ಕೊಡಬಾರ್ದು ಅಂತೀರ. ಆ ವಿಷಯದ ಬಗ್ಗೆ ನಾವು ಯಾರಿಗೂ ಹೇಳಿಕೆ ಕೊಡಲ್ಲ. ಈಗ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರಿಗೆ ಒಂದು 136 ಜನ ಬೆಂಬಲ ಕೊಟ್ಟಿವಿ, ಈಗ ಅವರ ಮುಖ್ಯಮಂತ್ರಿಗಳಾಗಿ ಮುಂದುವರಿಯುತ್ತಾರೆ. ದೇಶಪಾಂಡೆ ಸಾಹೇಬರು ಹಿರಿಯರು, ನಾನು ಅದ್ರ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.